Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ತು ಪೊಲೀಸ್ ಸ್ಟೇಷನಲ್ಲಿ ಇರ್ತಾಳೆ ಇರ್ತಾನೆ. ಭೂಮಿ ಫೋನ್ ಮಾಡಿ, ಸಾಹೇಬ್ರೆ, ನೀವು ಕೇಸ್ ತೆಕ್ಕೊಂಡಿದ್ದೀರಲ್ಲ, ಅದು ಕಾರ್ಪೊರೇಟರ್ ಕೇಸು, ಈ ವಿಷಯ ಎಲ್ಲ ಅವನಿಗೆ ಗೊತ್ತಾದರೆ ಹೇಗೆ, ಅಲ್ಲದೆ ಅವ್ನು ನೋಡೋಕ್ಕೆ ಹೇಗಿದ್ದಾನೆ ಅಂತ ಕೇಳಿದ್ದಕ್ಕೆ ಅಜಿತ್ತು, ಈ ಅಜಿತ್ ನಾರಾಯಣ್ ಯಾವಾಗಲೂ ಕಾನೂನನ್ನ ಮನಸ್ಫೂರ್ತಿಯಾಗಿ ಫಾಲೋ ಮಾಡೋನು, ಯಾವುದೇ ಕಾರಣಕ್ಕೂ ಕಾನೂನನ್ನ ಕೈಗೆ ತೆಗೆದುಕೊಳ್ಳಲ್ಲ. ಹಾಗೆ ಏನಾದರೂ ಆ ಕಾರ್ಪೊರೇಟರ್ ತಪ್ಪು ಮಾಡಿದ್ದಾನೆ ಅನ್ನೋದು ಪ್ರೂವ್ ಆಗಿದ್ದರೆ ಇಷ್ಟೊತ್ತಿಗೆ ಅವನನ್ನು ನರ್ಕಕ್ಕೆ ನಾನು ಕಳಿಸ್ಬಿಡ್ತಾ ಇದ್ದೆ ಅಂತ ಹೇಳಿದ ತಕ್ಷಣ ಈ ಕಡೆ ಭೂಮಿ, ಅಯ್ಯೋ ಬೇಡ ಸಾಹೇಬ್ರೆ, ನೀವು ಹಾಗೆ ಕಾನೂನೆಲ್ಲ ಕೈಗೆ ತಗೊಂಡ್ರೆ ತುಂಬ ಕಷ್ಟ ಅಂತ ಹೇಳಿದಾಗ ಈ ಕಡೆ ಅಜಿತ್ ಹೇಳ್ತಾನೆ, ನನ್ನ ಕೊನೆ ಉಸಿರು ಇರೋವರೆಗೂ ಹೀಗೆ ನಿನ್ನ ಮಾತನ್ನು ಕೇಳಿಸ್ಕೊಬೇಕು ಅಂತ ಹೇಳಿ ಆಸೆ, ಈ ಆಸೆನ ಈಡೇರಿಸ್ತೀಯ ಭೂಮಿ ಅಂತ ಹೇಳಿ ಅಜಿತ್ ಕೇಳ್ತಾನೆ. ಅದಕ್ಕೆ ಭೂಮಿ ಉತ್ತರ ಏನು ಕೊಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.